ಅಲ್ಲ ರೀ, ಈ ನ್ಯೂ ಇಯರ್ ಪಾರ್ಟಿ ಮಾಡೋದು ಬೇಕಿತ್ತಾ?
ಬೇಕಿತ್ತಾ? ಬೇಕಿತ್ತು. ಯಾಕ? ಅವಳು ಮನೆ ಬಿಟ್ಟು ಹೋಗಿದ್ದಾಳಂದ್ರ ನಮ್ಮ ಸಂತೋಷನ ನಾವ್ಯಾಕೆ ಹಾಳು ಮಾಡ್ಕೊಳ್ಳೋಣ? ಎಲ್ಲಿ ನಿನ್ ಮಗ ಕಾಣ್ತಾನೆ ಇಲ್ಲ? ಅಲ್ಲ, ಕರ್ದ್ ಬರೋಗು, ಹೋಗು, ರಾಜನ್ ಕರ್ದ್ ಬಾ, ಹೋಗಿ ಜಬರ್ದಸ್ತಾಗಿ ಪಾರ್ಟಿ ಮಾಡೋಣ. ಆ ಪಾರ್ಟಿ ನೋಡಿನೇ ಆ ಸೀತಾ ಊರ್ಕೊಂಡಿರ್ಬೇಕು, ಹೋಗು.
ಅವನು ರೂಮ್ ಬಿಟ್ಟು ಹೊರಗೆ ಬರ್ತಾ ಇಲ್ಲ ರೀ ಮಾವ. ನಾನು ಹೋಗಿ ಕರ್ಕೊಂಬರ್ತೀನಿ.
ಲಕ್ಷ್ಮಿ, ಆ ಸೀತನ್ ಹಿಂಗೆ ಅಂತ ಇದೀನಿ ಅಂತ ನೀನ್ ಸಿಟ್ ಮಾಡ್ಕೋಬೇಡಮ್ಮ. ಯಾಕಂದ್ರ ನನ್ನ ಮಗನ ಜೀವನನೂ ಇಲ್ಲಿ ಹಾಳಾಗ್ತಾ ಇದೆ, ಅದು ಅವಳಿಗೆ ಯೋಚನೆ ಇಲ್ಲ.
ನನಗೆ ಗೊತ್ತು ಮಾವ, ನೀವು ಇಬ್ಬರ ಜೀವನದ ಬಗ್ಗೆನೂ ಯೋಚನೆ ಮಾಡ್ತೀರಾ ಅಂತ. ನೀವು ತಿಳಿದವರು, ನೀವೇನು ಅಂದ್ರೂ ನಾನು ಸಿಟ್ಟು ಮಾಡ್ಕೊಳ್ಳಲ್ಲ ಮಾವ. ನನಗೊಂದು ಮಾತು ಬೈದ್ರೂ ನನಗೇನು ತಪ್ಪು ಅನ್ಸಲ್ಲ. ಇದನ್ನು ಬೇಗ ಮುಗಿಸಿ ನಾನು ಡ್ಯೂಟಿಗೆ ಹೋಗ್ಬೇಕು ಮಾವ, ತುಂಬ ಲೇಟ್ ಆಗುತ್ತೆ. ಅಂದರೆ ನನಗೆ ನೈಟು ಸ್ವಲ್ಪ ಕೆಲಸ ಇದೆ, ಅದಕ್ಕೆ ಸ್ವಲ್ಪ ಬೇಗ ಮುಗಿಸ್ತೀರಾ ಮಾವ? ಈಗೇನು ಟೈಮು ಮಧ್ಯಾಹ್ನ ಆಯಿತು, ಅದಕ್ಕೆ ನಾನು ವಾಪಸ್ ಡ್ಯೂಟಿಗೆ ಹೋಗಬೇಕು ಮಾವ.
ಆಯ್ತಮ್ಮ, ಸರಿ, ನೀನ್ ಬೇಗ ಹೋಗಿ ಅವ್ನು ಕರೆದು ಬಾ. ನನ್ನ ಫ್ರೆಂಡ್ಸ್ ಬರ್ತಾ ಇದ್ದಾರೆ, ಮತ್ತೆ ನಿಮ್ಮ ಅತ್ತೆ ಫ್ರೆಂಡ್ಸು ಬರ್ತಾ ಇದ್ದಾರೆ. ನಿನ್ನ ಫ್ರೆಂಡ್ ಸರ್ಕಲಲ್ಲಿ ಯಾರು ಬರ್ತಾರಮ್ಮ?
ಇಲ್ಲ ಮಾವ, ನಾವು ಯಾರಿಗೂ ಹೇಳಿಲ್ಲ, ಮನೇಲಿ ತಾನೇ, ಅದಕ್ಕೆ ನಾನು ಯಾವ ಫ್ರೆಂಡ್ನೂ ಕರೆದಿಲ್ಲ ಮಾವ.
ರಮೇಶ, ನಿನ್ನ ಫ್ರೆಂಡ್ಸ್ ಯಾರು ಬರಲ್ವೇನೋ?
ಇಲ್ಲಪ್ಪ, ನನಗೆ ಯಾರೂ ಹಂಗೆ ಫ್ರೆಂಡ್ಸು ಇಲ್ಲ, ನಾನು ಯಾರನ್ನೂ ಕರೆಯೋಕ್ಕೂ ಹೋಗೋದಿಲ್ಲ.
ಹೋಗು ಲಕ್ಷ್ಮಿ, ಕರ್ಕೊಂಡು ಬರೋಗು. ಸರಿ ಅತ್ತೆ.
ನನ್ನ ಜೀವನ ಹಾಳು ಮಾಡಿಬಿಟ್ಟೆ ಕಣೆ ನೀನು. ಎಷ್ಟು ಪ್ರೀತಿಸ್ತಿದ್ದೆ ನಿನ್ನನ್ನು, ಎಷ್ಟು ಇಷ್ಟಪಟ್ಟಿದ್ದೆ ನೀನು. ನಾನು ನನ್ನನ್ನು ಬಿಟ್ಟು ಹೋಗಿ ತಪ್ಪು ಮಾಡಿದೆ ನೀನು, ಇನ್ಯಾವತ್ತೂ ಕ್ಷಮಿಸಲ್ಲ. ಎಷ್ಟು ಕೊರಗ್ತಾ ಇದ್ದೀನಿ ಗೊತ್ತಾ ನಿನ್ನ ನೆನಪಲ್ಲಿ. ನಿನ್ನ ನೆನಪಲ್ಲಿ ಕೆಲಸಕ್ಕೂ ಹೋಗ್ತಲ್ಲ, ಏನೂ ಇಲ್ಲ. ಕುಡಿದು ಕುಡಿದು ನನ್ನ ಜೀವನ ನಾನೇ ಹಾಳು ಮಾಡ್ಕೋತಾ ಇದ್ದೀನಿ. ಛೀ, ನಿಮ್ಮ ಅಕ್ಕನ ನೋಡಿ ಕಲ್ಕೊರೆ. ಅದೇನು ಬ್ಯೂಟಿ ಬ್ಯೂಟಿ ಅಂತ ಸಾಯ್ತೀಯ, ಗಂಡನ್ಗಿಂತ ಹೆಚ್ಚ ಅಲ್ಲ. ಪ್ರೀತಿ ಮಾಡಿ ಎಲ್ಲ ಮಾಡಿ ಈಗ ತವ್ರ ಮನೇಲಿ ಇಟ್ಕೊಳ್ಳೋಕೆ ಜಾಗ ಇದೆಯಲ್ಲ, ಅದಕ್ಕೆ ಹಾಗೆ ಮಾಡ್ತಾ ಇದೀಯ.
ರಾಜು ಅವರೇ,
ಅದಕ್ಕೆ
ನಿಮ್ಮ ಮಾತೆಲ್ಲ ಕೇಳಿಸ್ಕೊಂಡೆ ನಾನು, ಬೇಜಾರಾಯಿತು. ಏನು ಮಾಡೋಕ್ಕಾಗಲ್ಲ. ನಾನು ಯಾರಿಗೂ ಗೊತ್ತಿಲ್ಲದಂಗೆ ಮನೆಗೂ ಹೋಗಿ ಅವಳು ಚೆನ್ನಾಗಿ ಬೈದೆ. ಆದರೆ ಅವಳು ಯಾವುದಕ್ಕೂ ಹೆದರ್ತಾ ಇಲ್ಲ. ಅಪ್ಪ ಅಮ್ಮನಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾಳೆ. ನೀವೇನಾದರೂ ಅಲ್ಲಿ ಹೋದರೆ ವಿಷ ಕುಡಿದು ಸಾಯ್ತೀನಿ ಅಂತ ವಿಷದ ಬಾಟ್ಲೆ ಇಟ್ಕೊಂಡು ಕೂತಿದ್ದಾಳೆ. ಅವರು ಅಂಜಿಗಪ್ಪಾಗಿದ್ದಾರೆ ಹೊರತು ಇಲ್ಲಿ ಕಳ್ಸಕ್ಕೆ ಅವ್ರಿಗೆ ಭಾಳ ಇಷ್ಟ ಇದೆ. ಆದರೆ ಅವಳು ಅವ್ರನ್ನೆಲ್ಲ ಬ್ಲ್ಯಾಕ್ ಮೇಲ್ ಮಾಡಿ ಬಿಟ್ಟಿದ್ದಾಳೆ. ನನ್ನ ಕೂಡ ಮಾತಾಡಲಿಲ್ಲ ಗೊತ್ತಾ, ಬೈದು ನನಗೆ ಅವಮಾನ ಮಾಡಿ ಕಳಿಸಿದ್ಲು. ಏನು ಮಾಡೋಕ್ಕಾಗಲ್ಲ ರಾಜು ಅವರೇ, ಅವಳಿಗೆ ತಿಳುವಳಿಕೆ ಬರಬೇಕು, ಅದು ಬುದ್ಧಿನೂ ಬರಬೇಕು. ಒಂದು ಕೆಲಸ ಮಾಡಿ, ನಾನು ಹೇಳ್ದಂಗೆ ನೀವು ಮಾಡಿ, ಅವಾಗ ಅವಳು ತಾನಾಗೆ ನಿಮ್ಮ ಹತ್ರ ಓಡ್ ಬರ್ತಾಳೆ.
ಏನು ಮಾಡಲಿ ಅದಕ್ಕೆ? ಏನು ಹೊಳಿತಾ ಇಲ್ಲ.
ನೀವು ಬೇರೆ ಹುಡುಗಿ ಜೊತೆ ಅಡ್ಡಾಡಿ.
ಅದಕ್ಕೆ
ತಪ್ಪೇನು ರಾಜು ಅವರೇ? ಅಲ್ಲ, ಅವಳಿಗೆ ಗಂಡ ಅನ್ನೋ ಬೆಲೆ ಇಲ್ಲ ಅಂದಮೇಲೆ ನೀವು ಬೇರೆ ಹುಡುಗಿ ಜೊತೆ ಸುತ್ತಾಡೋದನ್ನ ನೋಡೋದನ್ನ ಅವಳು ನೋಡ್ಬಿಟ್ರೆ ಆಮೇಲೆ ಅವಳಿಗೆ ಅಯ್ಯೋ ನನ್ನ ಗಂಡನ ಬಿಟ್ಟು ಬಂದು ನಾನು ತಪ್ಪು ಮಾಡಿದೆ, ಅಲ್ಲ ನನ್ನ ಗಂಡ ಕರಿಯಕ್ಕೆ ಬರ್ತಾನೇನೋ ಅಂತ ನನ್ನ ಮನಸ್ಸಲ್ಲಿ ಅನ್ಕೊಂಡಿದ್ದೆ. ಇವತ್ತು ನ್ಯೂ ಇಯರ್ ಪಾರ್ಟಿ, ಅವಳು ಒಂದು ಕ್ಲಬ್ಬಿಗೆ ಹೋಗ್ತಾಳೆ. ಆ ಕ್ಲಬ್ಬಿನ ಹೆಸರು ನಾನು ನಿಮ್ಗೆ ಹೇಳ್ತೀನಿ, ನೀವು ಅಲ್ಲಿ ಹೋಗಿರಿ.
ಅವಳು ಒಂದು ಹುಡುಗಿ ಜೊತೆ ಹೋಗಿ ನೀವು, ತಾನಾಗೆ ಅವಳು ಬರ್ತಾಳೆ.
ಇಲ್ಲ ಅದಕ್ಕೆ ನನಗೆ ಸೀತನ್ ಬಿಟ್ಟು ಬೇರೆ ಯಾರು ನನ್ನ ಕನ್ಸಲ್ಲಿ ಕೂಡ ಬರಲ್ಲ. ಅಷ್ಟು ಇಷ್ಟಪಡ್ತೀನಿ ಅವಳನ್ನ.
ನೀವು ಅವಳು ಇಷ್ಟಪಡ್ತೀರಾ, ಆದರೆ ಅವಳು ನಿಮ್ಮನ್ನ ಇಷ್ಟಪಡ್ತಾ ಇಲ್ವಲ್ಲ. ಅವಳಿಗೆ ಬರೀ ಅವಳ ಸೌಂದರ್ಯನೇ ಮುಖ್ಯ ಆಗಿದೆ. ನೀವು ಅವಳನ್ನ ಅದನ್ನೆಲ್ಲ ಅರ್ಥ ಮಾಡಿಸ್ಬೇಕು ಅಂದರೆ ನೀವು ಇದೇ ರೀತಿ ಮಾಡಲೇಬೇಕು. ಪ್ಲೀಸ್ ನನ್ನ ಮಾತು ಕೇಳಿ. ಈಗ ಪಾರ್ಟಿಗೆ ಎಲ್ಲ ರೆಡಿ ಮಾಡಿದ್ದಾರೆ, ಬನ್ನಿ. ಅರ್ಬಿ ಚೇಂಜ್ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಬನ್ನಿ. ನನ್ನ ಮಾತು ನೀವು ಕೇಳ್ತೀರಾ ಅಂದರೆ ಬರಲೇಬೇಕು.
ಇಲ್ಲ ಅದಕ್ಕೆ ನಂಗೆ ಮನಸ್ಸಿಲ್ಲ.
ಪ್ಲೀಸ್ ನನಗೋಸ್ಕರ ಬನ್ನಿ.
ಆಯಿತು ಅದಕ್ಕೆ.
ಸರಿ, ನಾನು ಹೋಗಿರ್ತೀನಿ. ಎಲ್ಲರೂ ಜನ ಬರ್ತಾರೆ, ಖುಷಿ ಖುಷಿಯಾಗಿ ನಕ್ಕೊಂತ ಚಲೋ ಬಟ್ಟೆ ಹಾಕೊಂಡು ಬನ್ನಿ.
ಸರಿ ಅದಕ್ಕೆ.
ಅಯ್ಯೋ ಪಾಪ, ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾರೆ. ಈ ಸೀತನ್ಗೆ ಏನು ಮಂಕ ದಿನೇ ಬಡ್ದಿದೆ ಅಂತ ಗೊತ್ತಾಗ್ತಾ ಇಲ್ಲ. ತನ್ನ ಜೀವನ ತಾನೇ ಹಾಳು ಮಾಡ್ಕೋತಾ ಇದ್ದಾಳೆ.
ಅದಕ್ಕೆ ಎಷ್ಟು ಒಳ್ಳೆಯವರು, ಆದರೆ ಇವಳಿಗೇನು ಶಗನ ತಿನ್ನೋ ಬುದ್ಧಿ ಇದೇನೋ. ಒಂದೊಂದು ಸಲ ಡೌಟ್ ಬರುತ್ತೆ, ಇವ್ರು ಒಂದೇ ತಾಯಿ ಮಕ್ಕಳ ಅಥವಾ ಅಲ್ವಾ ಅಂತ.
ಅತ್ತೆ ಕರೆದು ಬಂದಿದ್ದೀನಿ, ಫ್ರೆಶ್ ಅಪ್ ಆಗಿ ಬರ್ತಾರಂತೆ. ಮಲಗಿದ್ರು ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಅಂದರು. ಸರಿ ಆಯ್ತಮ್ಮ, ಅಲ್ಲಿ ಯಾರ್ಯಾರು ಬರ್ತಾ ಇದ್ದಾರೆ ಕರಿಯಮ್ಮ. ಹಾಂ ಸರಿ ಅತ್ತೆ, ನಾನು ಕರ್ಕೊಂಬರ್ತೀನಿ. ಓ ಬನ್ನಿ ಬನ್ನಿ ಆಂಟಿ, ಒಳಗೆ ಬನ್ನಿ ಬನ್ನಿ ಅಂಕಲ್, ಬನ್ನಿ ಬನ್ನಿ ಆಂಟಿ, ನೀವು ಬನ್ನಿ ಆಂಟಿ.
ಅಲ್ಲ, ಇನ್ನೂ ರಾಜು ಬಂದಿಲ್ಲಲ್ಲ ಲಕ್ಷ್ಮಿ?
ಬಂದೆಪ್ಪ, ರೆಡಿ ಅದೇ. ಸರಿ, ಪಾರ್ಟಿ ಶುರು ಮಾಡೋಣವಾ?
ಏ ಏನೇ ಇವ್ರ ಸೊಸೆನೇ ಕಾಣ್ತಾ ಇಲ್ಲ. ಆ ಚಿಕ್ಕ ಸೊಸಿ, ಆ ರಾಜು ಅಂತ ಇಂಜಿನಿಯರಿಂಗ್ ಮಾಡ್ತಾನಲ್ಲ, ಅವ್ನ ಹೆಂಡತಿ ಮನೆ ಬಿಟ್ಟು ಹೋದಾಳಂತ. ಹೌದಾ? ಹ್ಞೂ ಕಣೆ, ಅದೇನೋ ಏನು ಜಗಳ ಈ ದೊಡ್ಡ ಮನೆಯವ್ರದ್ದು ಒಟ್ಟ ಗೊತ್ತಿಲ್ಲ. ಜಗಳ ಮಾಡಿ ಮನೆ ಬಿಟ್ಟು ಹೋಗಿ ಒಂದು ತಿಂಗಳಾತಂತೆ, ಇನ್ನೂ ಗೊತ್ತಿಲ್ಲ ಇವ್ರಿಗೆ. ಆ ಸೊಸೆ ನೋಡಿದ್ರೆ ಒಂದೇ ಮನೆಯವರು, ಅವಳು DC ಆಗಿದ್ದಾಳೆ, ಇವಳು ಮನೆ ಬಿಟ್ಟು ಹೋಗಿದ್ದಾಳೆ. <laughs> ತುಂಬ ಚೆನ್ನಾಗಿ ಪಾರ್ಟಿ ಅರೇಂಜ್ ಮಾಡಿದ್ದೀರಾ ಅಶೋಕ್ ಅವರೇ. ಹೌದೌದು, ನಮ್ದಕ್ಕೂ ಬಹುತ್ ಅಚ್ಚಲಾಗ ಭಾಳ ಚಂದಕ್ಕೆ ಮಾಡಿದ್ದೀರಾ ನೀವು ಪಾರ್ಟಿನ. ನಮ್ಮನ್ನೆಲ್ಲ ಕರೆದಿದ್ದೀರಲ್ಲ, ನಿಮಗೆ ಹ್ಯಾಪಿ ನ್ಯೂ ಇಯರ್ ಅಶೋಕಣ್ಣವರೇ.
ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಎಲ್ಲರಿಗೂ ಬಂದಿದ್ದಕ್ಕೆ thank you. ಬನ್ನಿ, ಪಾರ್ಟಿ ಶುರು ಮಾಡೋಣ.
ಇರಿ ಇರು, ನಾನೇ ಕೇಳ್ಬಿಡ್ತೀನಿ, ಇರು ನೀ ಸುಮ್ಮನಿರು. ಅಲ್ಲ ಶಾಂತ ಅವ್ರೆ, ನಿಮ್ಮ ಸಣ್ಣ ಸೊಸಿ ಕಾಣತೀನ ಇಲ್ಲ? ಮತ್ತೆ ಈ ಮನೆ DC ಆದಕಿ ದೊಡ್ಡ ಸೊಸಿ ಎಷ್ಟು ಅದಾಳ, ಸಣ್ಣ ಸೊಸಿ ಎಲ್ಲಿ ಹೋಗಿದ್ದಾಳೆ? ಒಟ್ಟು ಕಂಡೇ ಇಲ್ಲ, ಬಾಗಿಲಾಗೂ ಕಂಡಿಲ್ಲ, ಎಲ್ಲೂ ಕಂಡಿಲ್ಲ. 15 ದಿನ ಆಯ್ತು ನಾವು ನೋಡೇ ಇಲ್ಲ ಆಕಿನ. ಮೇಡಮ್ ಚಾಲ ಆಯ್ತು ನೋಡಿ ಅಂತವ್ರದ್ದು. ಪಾರ್ಟಿಗೆ ಬಂದಿರ್ತಾರೆ, ಪಾರ್ಟಿ ಮಾಡ್ಕೊಂಡು ಹೋಗಲ್ಲ ಮೇಡಮ್ ಇವರು. ಇಲ್ಲದ ಕಿತ್ಬಿನೇ ತೆಗಿತಾರೆ. ಅದಕ್ಕೆ ಅನ್ನೋದು ಕಟ್ಟಿ ಕುಂದ್ರೆ ಹೆಂಗಸ್ರದು ಅತ್ತ ಇತ್ತ ಮಾತು ಭಾಳ ಅಂತ. ಪರವಾಗಿಲ್ಲ ಬಿಡಿ, ಅವ್ರು ಅನ್ನೋದೇ ಹಾಗೆ ಅಲ್ಲ. ನೀವು ಬಂದ್ರಲ್ಲ, ತುಂಬ thanks. Sir ಬರಲಿಲ್ವಾ? ಇಲ್ಲ ಮೇಡಮ್, ಸರ್ ಬರಲೇ ಇಲ್ಲ ಅವರು. ಅವ್ರ ಮನೇಲಿ ಪಾರ್ಟಿ ಅಂತೆ, ಅದಕ್ಕೆ ಬಂದಿಲ್ಲ. ಓಕೆ ಸರಿ ಆಯಿತು, ನಾವು ಪಾರ್ಟಿ ಮುಗಿಸ್ಕೊಂಡು ಬೇಗ ಡ್ಯೂಟಿ ಜಾಯ್ನ್ ಆಗಿಬಿಡೋಣ. ಎಸ್ ಮೇಡಮ್, ನೀವು ಹೇಗೆ ಹೇಳ್ತೀರೋ ಹಾಗೆ ಮೇಡಮ್. ಓಕೆ. ನಮ್ಮದು ಕಬಿ 15 ದಿನ ಆಗೋಯ್ತು, ನಾವು ಸೀತೊಂದಕ್ಕೂ ನೋಡೇ ಇಲ್ಲವ. ಎಲ್ಲಿ ಶಾಂತನ ವೈನಿ? ಸೀತಂದಕ್ಕೂ ಕಾಣ್ತಾನೆ ಇಲ್ಲ.
ಅಲ್ಲ, ನೀವೆಲ್ಲ ಪಾರ್ಟಿ ಮಾಡಕ್ಕೆ ಬಂದಿದ್ರು ಅಥವಾ ಈ ಮನೆ ಸೊಸೆ ಎಲ್ಲಿದ್ದಾಳೆ ಹೇಗಿದ್ದಾಳೆ ಅನ್ನೋದನ್ನ ವಿಚಾರ್ಸಕ್ಕೆ ಬಂದಿದ್ದರು?
ಅಲ್ಲಪ್ಪ, ಕೇಳ್ತಾ ಇದ್ದೀವಿ, ಈ ಸೊಸಿ ಇದ್ದಾಳ ಮತ್ತು ಆ ಸೊಸಿ ಇಲ್ಲ ಅಂತಂದ್ರೆ ಹೆಂಗ? ಅದಕ್ಕೆ ಕೇಳ್ತಾ ಇದ್ದೀವಪ್ಪ. ಅದ್ರಾಗೇನು ತಪ್ಪು? ನಾವೇನು ತಪ್ಪು ಮಾತಾಡಿಲ್ಲ. ನೀನು ಹೆಂಡತಿ ಎಲ್ಲಿ ಹೋಗಿದ್ದಾಳ ಅಂತ ಕೇಳಿದ್ದಷ್ಟ.
ನನ್ನ ಹೆಂಡತಿ ಜಗಳ ಮಾಡಿಕೊಂಡು ತವ್ರ ಮನೆಗೆ ಹೋಗಿದ್ದಾಳೆ. ಏನಾರ ತರಸಾಗತ್ತ ನಿಮ್ಗೆ?
ಅಯ್ಯೋ ದೇವ್ರಿ, ಜಗಳ ಮಾಡ್ಕೊಂಡು ಹೋಗಿದಾಳ. ಅದು ದಿವಾನ್ ಫ್ಯಾಮಿಲಿ ಕುಟುಂಬದಲ್ಲಿ ಸೊಸೆ. ಅಯ್ಯೋಯ್ಯೋ, ದೊಡ್ಡ ಮಂದಿ ದಗದಾನೆ ಇಂಥದ್ದು ನೋಡಿ, ತಮ್ದೆಲ್ಲ ಮುಚ್ಚಿಟ್ಕೋತಾರೆ.
ರಾಜು, ಸುಮ್ಮನೆ ಇರೋ ನೀನು.
ಅವ್ನು ಸುಮ್ಮನೆ ಇರೋದಿಲ್ಲ ನೋಡ್ರಿ, ಏನಾದ್ರೂ ಕಿತ್ಬಿ ತೆಗಿತಾನೆ. ಇಲ್ಲಮ್ಮ ಶೈಲಜಾ, ಇಲ್ಲ, ಅವಳು ಒಂದೆರಡು ದಿನ ಹೊಸ ವರ್ಷ ಇದೆ, ನನ್ನ ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡ್ಕೊಂಡು ಬರ್ತೀನಿ ಸುತ್ತಾಡ್ಕೊಂಡು ಟೂರ್ಗೆ ಅಂತ ಹೋಗಿದ್ದಾಳೆ. ಅಯ್ಯೋ, ಯಾಕೆ ಸುಳ್ಳು ಮಾತಾಡ್ತೀರಾ? ಮೊನ್ನೆ ಅಲ್ಲಿ ಯಾವುದೋ ಬೀದಿ ಕೊನೆಯಲ್ಲಿ ಸುತ್ತಾಡ್ತಾ ಇದ್ಲು, ನಾನೇ ನೋಡಿದ್ದೀನಿ. ಎಲ್ಲಿ ಟೂರ್ಗೆ ಹೋಗ್ತಾಳ? ಅದು ಏನೇನು ಬಟ್ಟೆ ಅಂದ್ರೆ, ಬಟ್ಟೆ ಮೊಣಕಾಲ್ ಮೇಲೆ ಟಾಪ್ ಅಂತ, ತೋಳಿಲ್ಲದ್ದು ಹಂಗೆ ಅಂತ ಅಷ್ಟ ಹಾಕೊಂಡು ಸುತ್ತಾಡತ್ತಿದ್ಲು. ಅದು ಒಂದು ಇಬ್ಬರು ಹುಡುಗಿಯರನ್ನ ಕರ್ಕೊಂಡು ಪಾನಿಪುರಿ ಗೋಬಿ ಮಂಚೂರಿ ತಿನ್ಕೊಂತ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ನಾನೇ ನೋಡಿದ್ದೀನಿ. ಅಯ್ಯೋ, ಇವಳು ದಿವಾನ್ ಫ್ಯಾಮ್ಲಿ ಸೊಸೆ ಅಲ್ವಾ ಅಂತ ಅಂದೆ. ಅದಕ್ಕೆ ಅವಳು ಆ ಕಡೆ ತಿರ್ಕೊಂಡು ಹೋದ್ಲು. ನಾನಾರ ಯಾಕೆ ಅವಳಿಗಷ್ಟೊಂದು ಕೊಬ್ಬೈತೆ ಅಂದಮೇಲೆ ನಾನಾರ ಯಾಕೆ ಮಾತಾಡಲಿ? ಅಲ್ಲ, ಈಗಾರು ಬಂದಿರ್ತಾಳೆ ಅನ್ಕೊಂಡ್ರೆ ಪಾರ್ಟಿಲೂ ಬಂದಿಲ್ವಲ್ಲ.
ಅದಕ್ಕೆ ನೋಡಪ್ಪ, ನಾನು ಒಟ್ಟು ಇಂಥ ಮಂದಿ ಇರೋ ಜಾಗಕ್ಕೆ ಬರೋದೇ ಇಲ್ಲ. ನಾನು ಪಾರ್ಟಿ ಅಂತ ಪಾರ್ಟಿ, ಈ ಸಮಯದಲ್ಲಿ ಪಾರ್ಟಿ ಮಾಡೋ ಏನು ಕೆಲಸ ಆಯಿತು?
ಅಲ್ರಮ್ಮ, ಪಾರ್ಟಿಗೆ ಬಂದಿದ್ರ ಪಾರ್ಟಿ ಮಾಡ್ಕೊಂಡು ಹೋಗೋದು ಬಿಟ್ಟು ನೀವೇನು ಈ ರೀತಿ ಎಲ್ಲ ಮಾತಾಡ್ತಾ ಇದ್ದೀರಾ? ಇದೆಲ್ಲ ಸರಿ ಅಲ್ಲಮ್ಮ.
ಅಯ್ಯೋ ಬಿಡ್ರಿ, ಕೇಳಿದ್ದಕ್ಕೆ ಕರೆಯುವಂಗೆ ಕರೆದು ಅವಮಾನ ಮಾಡಿ ಕಳಿಸ್ತಾ ಇದ್ದೀರಾ. ನಿಮ್ಮ ಮನೆ ಪಾರ್ಟಿ ಅದಕ್ಕೆ ಬೇಕು? ನಿಮ್ಮ ಮನೆ ಕೇಕಿಗೆ ಆಸೆ ಬಿದ್ದ ಬಂದಿದ್ದೀವಿ, ಬರ್ತೀನಿ ನಾನು.
ಅಯ್ಯೋ ಹಂಗಲ್ಲಮ್ಮ ನಾನು ಅಂದಿದ್ದು.
ಏ ಬನ್ರಲ್ಲೇ ಪಂಕಜ, ಬನ್ರಿ. ಲೀಲಾ ಬರಲೇ, ಹೋಗೋಣ. ಏ ನಿಂತ್ಕೊಳ್ರಿ, ಹಂಗೆ ಯಾಕೆ ಹೋಗ್ತಾ ಇದ್ದೀರಾ? ಅಲ್ಲ, ಈ ರೀತಿ ಬಿಟ್ಟು ಹೋಗೋದು ಸರಿ ಏನ್ರೆ? ನಿಂತ್ಕೊಳ್ರಿ. ಅಯ್ಯೋ ಬೇಡಮ್ಮ, ಮತ್ತೆ ಅವಳಿಗೆ ಅವಮಾನ ಮಾಡ್ದಂಗೆ ನಮಗೂ ಮಾಡ್ಬಿಟ್ರೆ ಎಲ್ಲಿದು, ನಾವು ಹೋಗ್ಬಿಡೋಣ. ಬರಲಿಲ್ಲ ಮೇಡಮ್, ನಾನು ಹೊರಗಿರ್ತೀನಿ, ಮನೆ ವಿಷಯಕ್ಕೆ ನಾನು ಬರಬಾರ್ದು, ಹೊರಗಿರ್ತೀನಿ ಮೇಡಮ್. ಏನು ಮಾಡಿದೆ ನೀನು? ನೀವು ಇಯರ್ ಪಾರ್ಟಿ ಮಾಡಬೇಕು ಅಂತ ನಿಮ್ಮಪ್ಪ ಎಷ್ಟು ಕಷ್ಟಪಟ್ಟು ಅರೇಂಜ್ ಮಾಡಿದ್ರು, ಯಾಕೆ ಹಂಗೆ ಇದೆ? ಇಲ್ಲ ಊರಿಗೆ ಹೋಗಿದ್ದಾಳೆ ಬರ್ತಾಳ ಅಂತಂದಿದೆ, ಮಾತೇ ಮುಗಿದು ಹೋಗೋದಲ್ಲ.
ಅಮ್ಮ, ಇನ್ನು ಅವಳ ವಿಷಯ, ಅವಳ ಹೆಸರು ಈ ಮನೇಲಿ ಎತ್ತು ಕುಡ್ದು ಅವಳು ನನಗೆ ಬೇಡವೇ ಬೇಡ. ನಾನು ಅವಳಿಗೆ ಡೈವರ್ಸ್ ಕೊಡ್ತಾಯಿದ್ದೀನಿ. ಸಾಕಾಗಿದೆ ಅಮ್ಮ. ಹೊರಗೆ ಹೋದರೆ ಸಾಕು ಹೆಂಡತಿ ಬಿಟ್ಟೋಗೋಳ, ಹೆಂಡತಿ ಬಿಟ್ಟೋಗೋಳ. ಎಲ್ಲರೂ ಕೇಳ್ತಾರೆ ಗಂಡ ಬಿಟ್ಟೋಗೋಣ, ಗಂಡ ಬಿಟ್ಟೋಗೋಣ ಅಂತ. ಇಲ್ಲಿ ಬೇರೆ ಜನ್ರೇಷನ್ ಆಗ್ಬಿಟ್ಟಿದೆ, ಹೆಂಡತಿ ಬಿಟ್ಟೋಗೋಳ, ಹೆಂಡತಿ ಬಿಟ್ಟೋಗೋಳ ಅಂದರೆ ಏನಂತ ಅರ್ಥ ಇದು? ನೋಡಮ್ಮ, ನಾನು ಅವಳಿಗೆ ಡೈವರ್ಸ್ ಕೊಟ್ಟು ನನ್ನ ಜೀವನಕ್ಕೆ ನಾನು ಸಂತೋಷ ಕೊಡುವಂಥ ಹುಡುಗಿನ ಹುಡ್ಕೊಂಡು ನಾನು ಮದುವೆ ಆಗ್ತೀನಿ ಅಷ್ಟೇ.
ರಾಜು ಅವರೇ.
ಹೌದು, ಅದಕ್ಕೆ ನೀವು ಹೇಳಿದ್ದು ಸರಿ ಇತ್ತು, ಆದರೆ ನನಗದು ಮಾಡೋಕ್ಕೆ ಇಷ್ಟ ಇಲ್ಲ. ನಾನು ಬೇರೆ ಹುಡುಗಿ ಹುಡುಕಿ ಮದುವೆ ಆಗ್ತೀನಿ. ಇದೇ ನನ್ನ ಕಡೆ ತೀರ್ಮಾನ. ಇದನ್ನು ಯಾರು ಬದಲಾಯಿಸೋಕ್ಕೂ ಆಗಲ್ಲ, ಏನೂ ಆಗಲ್ಲ. ಇವತ್ತೇ ಅವಳಿಗೆ ಡೈವರ್ಸ್ ಪೇಪರ್ ಕಳಿಸ್ತಾ ಇದ್ದೀನಿ ಅಷ್ಟೇ. ಯಾರು ಇದರಲ್ಲಿ ತಲೆ ಹಾಕೂಡ್ದು, ಇಲ್ಲಾಂದರೆ ನಾನು ಬದುಕಲ್ಲ.
ಮಗನೇ ರಾಜು.
ಹೌದು ಅಪ್ಪ.
ಸರಿ ಮಗನೇ, ನಿನ್ನ ತೀರ್ಮಾನ ನನ್ನ ತೀರ್ಮಾನ. ನಿನಗಿಷ್ಟ ಆಗೋ ಜೀವನ ನಿನಗೆ ಸಿಕ್ಕಿಲ್ಲ ಅಂದಮೇಲೆ ಅದು ಬೇಡವೇ ಬೇಡ. ನೀನು ಸಾಯೋ ಮಾತು ಮಾತಾಡಬೇಡ. ನಿನಗೆ ಇಷ್ಟ ಆಗೋ ಜೀವನ ನೀನು ಪಡ್ಕೊ, ನಿನಗೆ ಇಷ್ಟ ಆಗೋ ಹುಡುಗಿನ ನೀನು ಮದುವೆ ಆಗು. ನಾನು ಬೇಡನಲ್ಲ, ಬೇಕಾದಷ್ಟು ದುಡ್ಡು ಖರ್ಚಾಗಲಿ, ಅವ್ಳು ಡೈವರ್ಸ್ ಕೊಡಿಸಿ ನಿನ್ಗೆ ಬೇರೆ ಮದುವೆ ಮಾಡ್ತೀನಿ. ನಿನ್ನ ಜೀವನ ಚೆನ್ನಾಗಿರ್ಬೇಕು, ನೀನು ಚೆನ್ನಾಗಿರ್ಬೇಕು. ನನಗೆ ಗೊತ್ತು ಮಗನೇ, ನೀನು ಮೊನ್ನೆ ಕುಡಿದು ಬಂದದ್ದು ಅದನ್ನು ಯಾರಿಗೂ ಗೊತ್ತಾಗದಾಗೆ ಲಕ್ಷ್ಮಿ ನಿನ್ನ ರೂಮಲ್ಲಿ ಕರ್ಕೊಂಡು ಹೋಗಿ ಮಲಗಿಸಿದ್ದು ನನಗೆ ಗೊತ್ತು. ಆದರೆ ಅವಳು ನಮ್ಮ ಮನೆ ಮಾನ ಮರ್ಯಾದೆನ ಉಳಿಸ್ತಾ ಇದ್ದಾಳೆ, ನಿನ್ನ ಹೆಂಡತಿ ನಮ್ಮ ಮನೆ ಮಾನ ಮರ್ಯಾದೆ ತೆಗಿತಾ ಇದ್ದಾಳೆ. ಇಲ್ಲೇ ನೋಡು, ಅಕ್ಕ ತಂಗಿ ಒಳಗಿರೋ ಭೇದ ಭಾವ. ಇದಕ್ಕೆ ಅನ್ನೋದು ಅಕ್ಕ ತಂಗಿ ಅಂತ. ಒಬ್ಬರ ಗುಣ ಒಬ್ಬರಿಗೆ ಬರಲ್ಲ.
ಅತ್ತಿಗೆ ದೇವತೆ ಅಪ್ಪ ಅಂತ ಹೆಂಡತಿ ಸಿಗ್ಬೇಕಾದ್ರೆ ಅನ್ನ ಪುಣ್ಯ ಮಾಡಿದ್ದ, ಅನ್ನ ಕುಡುಕಾಗಿದ್ದ. ಆದರೆ ಅವನ್ನ ಬದಲಾಯಿಸಿ ಅವನ್ನ ಈ ಮನೆ ರಾಜನಾಗಿ ಮಾಡಿರೋ ಅತ್ತಿಗೆಗೆ ನನ್ನೊಂದು ಸಲ್ಯೂಟ್ ಇದ್ದೇ ಇರ್ತೈತೆ. ಆದ್ರೆ ಇವ್ರ ಮನೇಲೇ ಇವ್ರ ತಂಗಿಯಾಗಿರೋ ಅವಳು ಯಾಕೆ ಹಿಂಗೆ? ಅಲ್ಲ ಅದಕ್ಕೆ ನೀವಿಬ್ಬರು ಒಂದೇ ತಾಯಿ ಮಕ್ಕಳ?
ಈ ಕತೆ ಹೇಗನಿಸ್ತು ಎಲ್ಲರಿಗೂ ಅಕ್ಕ ತಂಗಿ ಕಡೆಯಿಂದ ಹ್ಯಾಪಿ ನ್ಯೂ ಇಯರ್. ಈ ಕಥೆಯಲ್ಲಿ ನೀವಿಬ್ಬರು ಒಂದೇ ಮನೆಯವರ ಅಂತ ನಮ್ಮ ಇದನ್ನ ಕೇಳಿದ್ರಲ್ಲ, ಅದ್ರ ಉತ್ತರನ ನಾಳೆ ಮಧ್ಯಾಹ್ನ 2 ಗಂಟೆಗೆ ಸಿಗುತ್ತೆ ನೋಡಿ. ಎಲ್ಲರಿಗೂ ಇಷ್ಟ ಆದರೆ thank you so much. ಒಂದು ಸ್ವಲ್ಪ ಲೇಟ್ ಆಯಿತು, ಕ್ಷಮೆ ಇರಲಿ. ಯಾಕಂದ್ರೆ ನ್ಯೂ ಇಯರ್ ಅಲ್ವಾ, ಎಲ್ಲರೂ ಬರ್ತಾಯಿದ್ರು ಮನೆ ಫ್ರೆಂಡ್ಸ್ ಅದು, ಮನೆಯವರು ಮತ್ತು ನಮ್ಮ ಮನೆಯವರದು ಎಲ್ಲ ಮನೇಲೇ ಇದ್ದರು. ಅದಕ್ಕೆ ಒಂದು ಸ್ವಲ್ಪ ವಿಡಿಯೋ ಅವರೆಲ್ಲ ಮಾತಾಡ್ತಾ ಇದ್ರಲ್ಲ, ಸೌಂಡ್ ಕೊಡೋಕ್ಕಾಗಲ್ಲ ವಿಡಿಯೋಕ್ಕೆ, ಹಾಗಾಗಿ ನಾನು ಸ್ವಲ್ಪ ಲೇಟ್ ಆಯಿತು, ಕ್ಷಮೆ ಇರಲಿ. ನಾಳೆಯಿಂದ ಕರೆಕ್ಟಾಗಿ 2 ಗಂಟೆಗೆ ಬರುತ್ತೆ.